Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮಾಡಿದ್ದುಣ್ಣೋ ಮಾರಾಯ. ಕಾಶಿಯಲ್ಲಿ ಪುಣ್ಯಸ್ನಾನ ಮಾಡಿದರೂ ಮಾಡಿದ ದ್ರೋಹಕ್ಕೆ ಕಷ್ಟ ಕರ್ಮ ಅನುಭವಿಸಲೇಬೇಕು ಅಲ್ವಾ? ನಾವು ಮಾಡಿದ ಕರ್ಮನ ನಾವು ಅನುಭವಿಸಲೇಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಇವತ್ತು ಅಮಾವಾಸ್ಯೆ, ಆಷಾಢ ಬಹುಳ ಅಮಾವಾಸ್ಯೆ ದಿನ ಅಮಾಭೀಮೇಶ್ವರ ವ್ರತ ಇವತ್ತು. ಅದರ ವ್ರತ ಕಥಾಸಾರವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಪೂರ್ವದಲ್ಲಿ ನೈಮಿಷಾರಣ್ಯದೊಳು ವಾಸಿಸುತ್ತಿದ್ದ ಶೌನಕಾದಿ ಮಹರ್ಷಿಗಳು ಸ್ವಕರ್ಮಗಳನ್ನು ನೆರವೇರಿಸಿಕೊಂಡು ಬಳಿಕ ಧರ್ಮಗಳನ್ನು ಕೇಳಬೇಕೆಂಬ ಕುತೂಹಲ ಉಳ್ಳವರಾಗಿ ಸಕಲ ಶಾಸ್ತ್ರ ಪಾರಂಗತರಾದ ಸೂತ ಪುರಾಣಿಕರನ್ನು ಕಂಡು, ಸೂತ ಮಹಾಶಯರೇ, ಯಾವ ವ್ರತವನ್ನು ಮಾಡಿದರೆ ಸುಮಂಗಲಿಯರಾಗಿಯೂ ಸುಖ ಸಾಮ್ರಾಜ್ಯವುಳ್ಳವರಾಗಿಯೂ ಪತಿ ಸುಖವುಳ್ಳವರಾಗಿಯೂ ಇರುತ್ತಾರೆ, ಅಂತಹ ಉತ್ತಮವಾದ ವ್ರತಗಳನ್ನು ಹೇಳಬೇಕೆಂದು ಆಗ ಸೂತ ಮಹಾಶಯರು ಶೌನಕಾದಿ ಮಹನಿಗಳನ್ನು ಕುರಿತು ಇಂತೆಂದರು. ಪುಣ್ಯಕರವಾಗಿಯೂ ಸಂಪದ್ಭರಿತವಾಗಿಯೂ ಪಾಪ ಪರಿಹಾರವಾಗಿಯೂ ಇರತಕ್ಕ ವ್ರತಗಳನ್ನೆಲ್ಲ ಅತ್ಯುತ್ತಮವಾದ ಭೀಮೇಶ್ವರ ವ್ರತವುಂಟು. ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ರಾತ್ರಿಯಲ್ಲಿ ಈ ವ್ರತವನ್ನು ಮಾಡತಕ್ಕದ್ದು. ಈ ವಿಚಾರವಾಗಿರತಕ್ಕ ಇತಿಹಾಸವನ್ನು ಹೇಳುವೆನು ಕೇಳು. ಪೂರ್ವಕಾಲದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ಹೆಸರುಳ್ಳ ರಾಜನು ಶತ್ರು ಸಂಹಾರವನ್ನು ಮಾಡುತ್ತಾ ಖ್ಯಾತಿ ಮತವೆಂಬ ಹೆಸರನ್ನು ಪಡೆದಿದ್ದನು. ಈ ರಾಜನಿಗೆ ಜಯಶೇಖರನೆಂಬ ಮಗನೊಬ್ಬ ನಿದ್ದನು. ಇವನು ಸೌಂದರ್ಯವಂತನೂ ಸರ್ವ ಲಕ್ಷಣ ಸಂಪನ್ನನೂ ಆಗಿದ್ದನು. ಆದರೆ ಕುಮಾರನು ವಿಧಿವಶದಿಂದ ಕಾಲಗತಿಯನ್ನು ಹೊಂದಿದನು. ವಜ್ರಬಾಹುವಿಗೆ ಪುತ್ರಶೋಕವು ಬಲವಾಯಿತು. ತನಗೂ ತನ್ನ ಪಿತೃಗಳಿಗೂ ತ್ರಿಲೋಕವನ್ನು ಕೊಡುವುದೇ ಇಲ್ಲವಾಯಿತಲ್ಲ ಎಂದು ಸದಾ ಚಿಂತಿಸುತ್ತಿದ್ದನು. ಅನಂತರ ದೊರೆಯು ಹೀಗೆ ಆಲೋಚಿಸಿದನು: ಈ ಮೃತಪುತ್ರನಾದ ಜಯಶೇಖರನಿಗೆ ವಿವಾಹವನ್ನು ಮಾಡುತ್ತೇನೆ.
ಅಂದರೆ ಸತ್ತೋಗಿರ ಹೆಣಕ್ಕೆ. ಈ ಹೆಣಕ್ಕೆ ಯಾರು ಹೆಣ್ಣು ಕೊಡುತ್ತಾರೆಯೋ ಅಂಥವನಿಗೆ ಕೋಟಿ ಧನವನ್ನು ಬಹುಮಾನವಾಗಿ ಕೊಡುತ್ತೇನೆಂದು ಊರಲ್ಲೆಲ್ಲ ಸಾರ್ತಾರೆ, ಪ್ರಕಟಿಸಿದನು. ಆದರೆ ಊರಲ್ಲಿ ಸುಪ್ರಸಿದ್ಧರಾಗಿಯೂ ವೇದಾಂತ ಗುಣ ಪಾರಂಗತನಾಗಿಯೂ ಇದ್ದ ಏನಾಯಿತು, ಮಾಧವ ವರ್ಮನೆಂಬ ಬ್ರಾಹ್ಮಣನೊಬ್ಬನು ಈ ಸುದ್ದಿಯನ್ನು ಕೇಳ್ತಾನೆ. ಇವನು ಬಹಳ ದರಿದ್ರನೂ ಪತಿವ್ರತೆಯೋ ಗುಣವಂತಳೂ ಆದ ಸುಶೀಲೆ ಎಂಬ ಹೆಸರುಳ್ಳ ತನ್ನ ಹೆಂಡತಿಯನ್ನು ಕುರಿತು ಹೇಳುತ್ತಾನೆ. ಸತಿಯೇ ಕೇಳು, ನಮಗೆ ಈಗ 5 ಹೆಣ್ಣು ಮಕ್ಕಳು, 9 ಮಂದಿ ಗಂಡು ಮಕ್ಕಳು ಇರುತ್ತಾರೆ. ನಾನು ಸಕಲ ವೇದ ವೇದಾಂಗತನಾಗಿ ಸಕಲ ದೇವತಾರ್ಚನೆಗಳನ್ನು ಮಾಡಿಕೊಂಡು ಉತ್ತಮವಾಗಿ ಮಾಡಿಕೊಂಡಿದ್ದರೂ ಕೂಡ ದರಿದ್ರನಾಗಿಯೂ ದಿಂದ ಬಹಳ ಕಷ್ಟಪಡಬೇಕಾಗಿದೆ. ಇವರನ್ನು ನಾನು ಕಾಪಾಡಲಾರೆನು. ನಮ್ಮ ಕುವರಿಯಲ್ಲಿ ಒಬ್ಬಳನ್ನು ಈ ಮೃತನಾದ ರಾಜಕುಮಾರನಿಗೆ ಕೊಟ್ಟು ಮದುವೆ ಮಾಡಿದರೆ ಬರತಕ್ಕ ಕೋಟಿ ಧನದಿಂದ ನಾವು ಸುಖವಾಗಿ ಜೀವಿಸಬಹುದು ಎಂದನೋ. ಈ ಮಾತನ್ನು ಕೇಳಿ ಅವನ ಸತಿಯು ಹೇಳುತ್ತಾಳೆ, ಪತಿಯೇ ಕೇಳು, ಲೋಕದಲ್ಲಿ ಜನರು ಕನ್ನಿಕೆಯನ್ನು ಕೊಟ್ಟು ಮದುವೆ ಮಾಡಬೇಕಾದರೆ ಬಹಳವಾಗಿ ಆಲೋಚಿಸಬೇಕು. ಉತ್ತಮರಿಗೆ ಕೊಡುತ್ತಾನೆಯೇ ಹೊರತು ನಪುಂಸಕನಿಗೂ ಕುಂಟಕನಿಗೂ ಅಲ್ಲ, ಮೂಗನಿಗೂ ಯಾರು ತಾನೇ ಕೊಟ್ಟಾರು? ಹೀಗಿರುವಲ್ಲಿ ಮೃತನಾದ ವರನಿಗೆ ಮಗಳನ್ನು ಕೊಡುವುದು ಯುಕ್ತವಲ್ಲ ಎಂದು ನುಡಿದನು. ಈ ಮಾತಿಗೆ ಗಂಡನು ಕೋಪಾವೇಶದಿಂದ ಹೆಂಡತಿಯೊಡನೆ ಇಂತೆಂದನು, ಎಲೈ ದುಷ್ಟಾತನೇ, ನೀನು ಹೀಗೆ ಹೇಳಬಾರದು. ನಾನು ಈಗಲೇ ಇವನಿಗೆ ಕುವರಿಯನ್ನು ಕೊಟ್ಟು ಮದುವೆ ಮಾಡುತ್ತೇನೆ. ನಿನಗೆ ಒಬ್ಬ ಮಗಳು ಕಡಿಮೆಯಾದಳೆಂದು ಭಾವಿಸುವೆನು ಎಂದು ಹೇಳಿ ಆ ಬ್ರಾಹ್ಮಣನು ಹಣದಾಶೆಯಿಂದ ತನ್ನ ಮಗಳನ್ನು ಮೃತನಾದ ರಾಜಕುಮಾರನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾನೆ. ರಾಜನು ಇಷ್ಟಾರ್ಥವು ನೆರವೇರಿತು. ನಂತರ ಅರಸನು ರಾಜದೂತರನ್ನು ಕರೆದು ಶವವನ್ನು ವಿಮಾನದ ಮೇಲಿರಿಸಿ ಸ್ಮಶಾನಕ್ಕೆ ಸಾಗಿಸಿದನು. ಅಲ್ಲಿ ಚಿತೆಯೊಂದನ್ನು ಏರ್ಪಡಿಸಿ ಅದರ ಮೇಲೆ ಸತ್ತ ಕುವರನ್ನಿರಿಸಿ ತನ್ನ ಸೊಸೆಯನ್ನು ಕರೆದು ಬೆಂಕಿ ಇಡುವಂತೆ ಹೇಳಿದನು. ಆಕೆಯಾದರೂ ಮಂಗಳ ದ್ರವ್ಯಗಳಿಂದಲೂ ಸಕಲಾಭರಣಗಳಿಂದಲೂ ಅಲಂಕೃತಳಾಗಿ ಶುಚಿರ್ಭೂತಳಾಗಿ ಪರಮಾತ್ಮನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ ಶಾಂತ ಮನಸ್ಕಳಾಗಿ ಅಗ್ನಿ ಪ್ರತಿಷ್ಠೆಯನ್ನು ಮಾಡಿದಳು. ಆ ಕೂಡಲೇ ಅಕಸ್ಮಾತ್ತಾಗಿ ಮಳೆ ಬಂದಿತು, ಬೆಂಕಿ ಆರಿಹೋಯಿತು, ಸೂರ್ಯನು ಮುಳುಗಿದನು, ನೀರಿನ ಪ್ರವಾಹಗಳು ಬಲವಾದವು, ಗಾಢಾಂಧಕಾರವು ಆವರಿಸಿತು. ಅನಂತರ ಅಲ್ಲಿ ನೆರೆದಿದ್ದ ರಾಜರು ರಾಜಭಟರು ತನ್ನ ತಮ್ಮ ಮನೆಗಳಿಗೆ ಹಿಂದಿರುಗಿದರು. ಆಗ ನಡುರಾತ್ರಿ ಆಗಿತ್ತು. ನಿರ್ಜನ ಪ್ರದೇಶವಾಗಿದ್ದರಿಂದ ಆ ಸ್ಮಶಾನದಲ್ಲಿ ಬಳಿಯಲ್ಲಿ ಆಲ ಮತ್ತು ಅರಳಿ ಮರಗಳು ಪೊಟರೆಗಳಲ್ಲಿದ್ದ ಪಕ್ಷಿಗಳು ಧ್ವನಿ ಮಾಡಲಾರಂಭಿಸಿದವು. ಆಗ ಎಲ್ಲ ಕಾಡಿನಲ್ಲಿ ತಾನೇ ಕಾಡಿನಲ್ಲಿ ಕೂಗ್ತಾ ಇವೆ. ಆಗ ಶಬ್ದವು ಘಾತಕ ಮೃಗಗಳು ಝೇಂಕಾರ ಧ್ವನಿಯು ಬಲವಾದವು. ನದಿಗಳು ಶಾಕಿನಿ ಡಾಕಿನಿ ಮೊದಲಾದವುಗಳು ನಿರಾಕಾರ ಧ್ವನಿಯನ್ನು ಮಾಡಲಾರಂಭಿಸಿದವು. ನರಿಗಳು ಎಲ್ಲ ಮಾಡುತ್ತೆ. ಈ ರೀತಿಯಾದ ಭಯಂಕರ ಧ್ವನಿಯನ್ನು ಕೇಳಿ ದುಃಖಿತಳಾದಳು. ಕೂಡಿ ಕಾಪಾಡು ಕಾಪಾಡು ಎಂದು ಗಟ್ಟಿಯಾಗಿ ಅಳುತ್ತಿದ್ದಳು. ಆಗ ದೇವರನ್ನು ಕುರಿತು, ಅಯ್ಯೋ ನಿರ್ದುಷ್ಟನಾದ ಪರಮಾತ್ಮನೇ, ನೀನು ಪೂರ್ವದಲ್ಲಿ ಮಾರ್ಕಂಡೇಯ, ಚವನ ಋಷಿ, ಅಗ್ನಿ, ಮನ್ಮಥ, ಶ್ವೇತವಾಹನ ಮೊದಲಾದ ಅಲ್ಪಾಯುಗಳಿಗೆಲ್ಲ ಪೂರ್ಣಾಯಸ್ಸನ್ನು ಕೊಟ್ಟು ಕಾಪಾಡಿಲ್ಲವೇ? ಮನ್ಮಥನ ಹೆಂಡತಿಯಾದ ರತೀದೇವಿಯು, ಮಾರ್ಕಂಡೇಯ ಸತಿಯು ಸ್ವಾಹ ಮತ್ತು ಸ್ವಾದಾ ದೇವಿಯರು ನಿನ್ನ ದಯೆಯಿಂದಲೇ ಸೌಮಂಗಲ್ಯವನ್ನು ಪುತ್ರ ಸಂತಾನವನ್ನು ಪುನಃ ಪಡೆಯಲಿಲ್ಲವೇ? ನಾನು ಮಾತ್ರ ನಿನಗೇನು ಅಪರಾಧವನ್ನು ಮಾಡಿದ್ದೇನೆ? ಎಲೈ ಮಹಾನುಭಾವನೇ, ನಾನು ಅನಾಥಳು, ನನ್ನನ್ನು ಕಡೆಗಣ್ಣಿನಿಂದ ನೋಡುವೆ, ಕಟಾಕ್ಷಿ ನೋಡು, ಕಟಾಕ್ಷಿಸಿ ನನ್ನ ಮೇಲೆ ಕೃಪಾ ಕಟಾಕ್ಷ ನೋಡು, ಹೀಗೆಂದು ನಾನಾ ಪ್ರಕಾರವಾಗಿ ಪ್ರಾರ್ಥಿಸಿಕೊಂಡಳು. ದೀನ ರಕ್ಷಕನು ಕೋಟಿ ಸೂರ್ಯಪ್ರಭೆಯೊಂದೊಡಗೂಡಿ ನನ್ನ ಸತಿಯಾದ ಪಾರ್ವತಿಯೊಂದಿಗೆ ವೃಷಭಾರೂಢನಾಗಿ ವೃಷಭಾರೋಹಣವಾಗಿ ಮಾಡಿಕೊಂಡು ಈಕೆಯ ಎದುರಿನಲ್ಲಿ ಜನ ಬಂದು ಪರಮಾತ್ಮ ನಿಂತ್ಕೊಂತಾನೆ. ಆಗ ಸದಾಶಿವನು ಈ ಕುವರಿಯನ್ನು ಕುರಿತು ನನ್ನಿಂದ ಆಗಬೇಕಾದದ್ದು ಏನು ಎಂದು ಕೇಳಲಾಗಿ ಆ ಕುವರಿಯು ಸೌಭಾಗ್ಯ ಸಂಪತ್ತನ್ನು ಕೊಡತಕ್ಕ ವ್ರತವನ್ನು ಉಪದೇಶಿಸಬೇಕು ಎಂದು ಕೇಳಿಕೊಂಡಳು. ಆಗ ಶಂಕರನು ಹೇಳುತ್ತಾನೆ, ಎಲೈ ಸೌಭಾಗ್ಯವತಿಯೇ ಕೇಳು, ಸ್ತ್ರೀಯರಿಗೆ ಅತ್ಯಂತ ಶುಭಪ್ರದವಾದ ವ್ರತವನ್ನುಂಟು. ನಾನು ನಿನಗೆ ಅದನ್ನು ಹೇಳುವೆನು. ಆಷಾಢ ಮಾಸದಲ್ಲಿ ಕೃಷ್ಣಪಕ್ಷದ ಅಮಾವಾಸ್ಯೆಯ ದಿನದಲ್ಲಿ ಮಂಗಳ ಸ್ನಾನ ಮಾಡಿ ಭಕ್ತಿಭಾವದಿಂದ ಕೂಡಿ ಪೂಜಾ ಸ್ಥಳವನ್ನು ಶುದ್ಧ ಮಾಡಿ ರಂಗವಲ್ಯಾದಿಗಳನ್ನು ಅಲಂಕರಿಸಿ ಅಲ್ಲಿ ಒಂದು ದೀಪಸ್ತಂಭವನ್ನಿಡಬೇಕು. ಅದರಲ್ಲಿ ನನ್ನನ್ನು ಮಂತ್ರಪೂರ್ವಕವಾಗಿ ಆವಾಹನೆಯನ್ನು ಮಾಡಬೇಕು. ಪಂಚವರ್ಣದ ರಂಗವನ್ನಿಯನ್ನಿಟ್ಟು ಶುದ್ಧವಾದ ಅಕ್ಕಿಯ ರಾಶಿಯನ್ನು ಹಾಕಿ ಅದರ ಮೇಲೆ ತುಪ್ಪದಿಂದ ಉರಿಯುವ ದೀಪಸ್ತಂಭವನ್ನು ಇರಿಸಿ ಅದರಲ್ಲಿ ನನ್ನನ್ನು ಆವಾಹನೆಯನ್ನು ಮಾಡಬೇಕು. ಅಂತಹ ದೀಪಸ್ತಂಭದಲ್ಲಿ ಅಷ್ಟಮೂರ್ತಿಗಳ ಭೇದದಿಂದಲೂ ಮೂರ್ತಿಗಳ ಭೇದದಿಂದಲೂ ನಾನು ಇರುತ್ತೇನೆ. ಈ ಸಕಲವಾದ ಮೂರ್ತಿ ಭೇದಗಳಲ್ಲಿ ಅತ್ಯಂತ ಇಷ್ಟವಾದ ಸ್ನೇಹಿತನು ಚಂದ್ರನು ಒಬ್ಬನು. ಜ್ಯೋತಿರ್ಮಯವಾದ ನನಗೆ ಭೀಮೇಶ್ವರನೆಂಬ ಹೆಸರು. ಈ ದೀಪಸ್ತಂಭವು ನಾವೆಂದೂ ಜ್ಯೋತಿ ಸ್ವರೂಪವೇ, ಚಂದ್ರನೆಂದೂ ನನ್ನನ್ನು ಮಹಾಲಿಂಗ ಸ್ವರೂಪವೆಂದು ತಿಳಿದು ಭಯಭಕ್ತಿಯೊಡನೆ ಆರಾಧನೆ ಮಾಡೆಂದು ಹೇಳಿ ಅನಂತರ ಮೌಜಾಕ್ರಮವನ್ನು ಹೇಳಿಸಿ ಅವರು ಮಾಯ ಆಗೋಗ್ತಾರೆ, ಹೊರಟೋಗ್ತಾರೆ. ನಂತರ ಈ ವ್ರತವನ್ನು ಮಾಡತಕ್ಕವರು ಮೊದಲನೆಯ ವರ್ಷ 100, ಎರಡನೆಯ ವರ್ಷ 200, ಹೀಗೆ 9 ವರ್ಷಗಳೊಳಗೆ ವೃದ್ಧಿಕ್ರಮದಿಂದ ಕಂಡುಬಂದ ಕಡುಬನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಅಕ್ಕಿ ಹಿಟ್ಟಿನಿಂದಲೂ ಮಾಡಬಹುದು. ಗಂಧ ಪುಷ್ಪ ಧೂಪಗಳಿಂದಲೂ ನನ್ನನ್ನು ಪೂಜಿಸಿ ನೈವೇದ್ಯವನ್ನು ಮಾಡಿ ನಂತರ ಮೊದಲನೇ ವರ್ಷ 10, ಎರಡನೇ ವರ್ಷ 20, ಇದರಂತೆ 9 ವರ್ಷಗಳು ಪರ್ಯಂತರವು ಹೆಚ್ಚಿಸುತ್ತಾ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ನೀನು ಭಕ್ತಿಭಾವದಿಂದ ಈ ರೀತಿ ಮಾಡಿದರೆ ನಿನ್ನ ಪತಿಯ ನಿದ್ರೆಯಿಂದ ಎದ್ದವನಂತೆ ಮೇಲಕ್ಕೇಳುವನು, ಇದರಲ್ಲಿ ಯಾವ ಸಂಶಯವೂ ಇಲ್ಲವೆಂದು ಹೇಳಿ ಮಾಯವಾದನು. ಬಳಿಕ ಆಕೆಯು ಅಲ್ಲಿ ಮಣ್ಣಿನ ದೀಪಸ್ತಂಭವನ್ನು ಮಾಡಿ ಸಮೀಪದಲ್ಲಿದ್ದ ಆಲದೆಲೆಗಳನ್ನು ವೀಳ್ಯದೆಲೆಯನ್ನಾಗಿ, ಅವರ ಕಾಯಿಗಳನ್ನು ಅಡಿಕೆಗಳನ್ನಾಗಿಯೂ ಮಾಡಿಕೊಂಡು ಅಲ್ಲಿದ್ದ ಗರಿಕೆಯ ಹುಲ್ಲನ್ನು ಹೂಗಳಂತೆ ಭಾವಿಸಿ ಕೊಂಡು ಮಣ್ಣಿನಿಂದಲೇ ಕಡುಬುಗಳನ್ನು ಮಾಡಿ ಧೂಪ ದೀಪಾದಿಗಳನ್ನು ಮನಸ್ಸಿನಲ್ಲಿಯೇ ಸ್ಮರಿಸಿ ಭಕ್ತಿಯಾಗಿ ಪೂಜೆಯನ್ನು ಮಾಡಿದಳು. ಈ ಪೂಜೆಯ ಮಹಿಮೆಯಿಂದ ದೇವರು ಅನುಗ್ರಹಿಸಿ ಉತ್ತಮವಾದ ಮನೆಯೂ ಅದಕ್ಕೆ ಬಂಗಾರದ ಗೋಡೆಗಳು, ರತ್ನದ ಕಂಬಗಳು ನಿರ್ಮಿತವಾದವು. ಮೂಲೆ ಮೂಲೆಗಳಲ್ಲಿಯೂ ರಮರತ್ನಗಳು ರಾಶಿ ರಾಶಿಯಾಗಿ ಬಿದ್ದವು. ಚಿತೆಯೂ ರತ್ನದ ಮಂಚದಂತೆ ಹೊಳೆಯುತ್ತಿತ್ತು. ಗಂಡನು ನಮಸ್ಕಾರವನ್ನು ಮಾಡುತ್ತಿದ್ದಾನೆಯೋ ಎಂಬಂತೆ ಹೊಳೆಯುತ್ತಿದ್ದನು. ಚತುರಂಗ ಬಲದ ಅಲ್ಲಿ ನಿಂತಿತು. ಈ ರೀತಿಯಾಗಿರುವ ತನ್ನ ಗಂಡನ ಸ್ಥಿತಿಯನ್ನು ನೋಡಿ ತಾನು ಆಶ್ಚರ್ಯಭರಿತಳಾದಳು. ರಾಜಕುಮಾರನಾದರೂ ನಿದ್ರೆಯಿಂದ ಎಚ್ಚೆತ್ತವನಂತೆ ಮೇಲಕ್ಕೆದ್ದು ಪಕ್ಕದಲ್ಲಿದ್ದ ಚಾರುಮತಿಯಿಂದ ನಡೆದ ವೃತ್ತಾಂತವನ್ನೆಲ್ಲ ಕೇಳಿ ಆನಂದಭರಿತನಾದನು. ಮರುದಿನ ರಾಜಭಟರು ಬಂದು ನೋಡಿ ಆಶ್ಚರ್ಯದಿಂದ ರಾಜನಲ್ಲಿಗೆ ಬಂದು ನಡೆದನ್ನೆಲ್ಲ ವಿವರಿಸಿದಳು. ದೊರೆಯು ಕೂಡಲೇ ಬಂದು ನಡೆದನ್ನೆಲ್ಲ ಚಾರುಮತಿಯಿಂದ ತಿಳಿದು ಆನಂದಪಟ್ಟು ಮಗನನ್ನು ಗಾಢಲಿಂಗನ ಮಾಡಿಕೊಂಡು ಸೊಸೆಯನ್ನು ಸಮಾಧಾನಪಡಿಸಿ ಬ್ರಾಹ್ಮಣನಿಗೆ ದಾನ ಧರ್ಮಗಳನ್ನು ಮಾಡಿ ಬಹಳ ಸಂತೋಷದಿಂದ ಸಕಲರೊಡನೆ ಅರಮನೆಯನ್ನು ಸೇರಿ ಸುಖದಿಂದ ಅವರು ಇರ್ತಾರೆ. ಹೀಗೆಂದು ಸೂತಪುರಾಣಿಕರು ಶೌನಕಾದಿಗಳಿಗೆ ಹೇಳಿದರು. ಆದರೂ ಕೂಡ ಭಕ್ತಿಯಿಂದ ಈ ವ್ರತವನ್ನು ಆರಂಭಿಸಿದರು. ಈ ಕಥೆಯನ್ನು ಯಾರು ಹೇಳುತ್ತಾರೆಯೋ, ಯಾರು ವ್ರತವನ್ನು ಆಚರಿಸಿ ಭಕ್ತಿಯಿಂದ ಕೇಳುತ್ತಾರೆಯೋ ಅವರೆಲ್ಲರಿಗೂ ಇಂತಹ ಸುಖ ಸಾಮ್ರಾಜ್ಯವನ್ನು ಕೊಡುತ್ತಾರೆಂದು ಸ್ಕಾಂದ ಪುರಾಣದಲ್ಲಿ ಹೇಳಿರುವ ಭೀಮೇಶ್ವರ ವ್ರತ ಕಥೆ ಇಲ್ಲಿಗೆ ಮುಗಿಯುತ್ತೆ. ನಾವು ಯಾವತ್ತೂ ನಾವು ಭಕ್ತಿಯಿಂದ ನೋಡಿ, ಅವ್ರು ಏನು ಮಾಡಿದ್ರು, ಏನೇ ಅಲ್ಲೇ ಇದ್ದಿದ್ದು ಏನೇನಿರ್ತೋ ಅದನ್ನೇ ಉಪಯೋಗಿಸ್ಕೊಂಡು ಮಣ್ಣು ಅಂತ ಎಲ್ಲ ಭಕ್ತಿ ಮುಖ್ಯ. ಭಕ್ತಿಯಿಂದ ಮಾಡಿದ್ದಕ್ಕೆ ಅವಳಿಗೆ ಎಲ್ಲನೂ ಪರಮಾತ್ಮ ಕೊಟ್ಟ. ಅದರಂತೆ ನಾವು ಭಕ್ತಿಯಿಂದ ಮಾಡಬೇಕು. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 24/7/2024 25ನೇ ಗುರುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಆಷಾಢ ಮಾಸ, ತಿಥಿ ಅಮಾವಾಸ್ಯೆ ರಾತ್ರಿ 12:49, ನಕ್ಷತ್ರ ಪುನರ್ವಸು ಸಾಯಂಕಾಲ 5:38, ಮಳೆ ಪುಷ್ಯ ಎರಡನೇ ಪಾದ. ರಾಹುಕಾಲ 2 ಗಂಟೆ 5 ನಿಮಿಷದಿಂದ 3:40 ತನಕ ಇದೆ. ಗುಳಿಕ ಕಾಲ 9:19ರಿಂದ 10:54 ತನಕ ಇದೆ. ಯಮಗಂಡ ಕಾಲ 6 ಗಂಟೆ 8 ನಿಮಿಷದಿಂದ 7:44 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.